ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my channel. ಇವತ್ತಿನ ರೆಸಿಪಿಯಲ್ಲಿ ನಾನು vanilla cupcake with tutti frutti ಹೇಗೆ ಮಾಡುವುದು ಎಂದು ನೋಡಿಕೊಂಡು ಬರುವ. Vanilla cupcake with tutti frutti ಇದನ್ನು ಮಾಡಲು ಇಲ್ಲಿ ನಾನೊಂದು ಬೌಲ್ ತಗೊಂಡಿದ್ದೇನೆ. ಇದಕ್ಕೆ ಫಸ್ಟ್ ಮೊದಲು ನಾವು ಕಾಲು ಕಪ್ಪಿನಷ್ಟು ಆಯಿಲ್ ಹಾಕುವ. ಇದು Sunflower oil. ಈಗ ಇದಕ್ಕೆ ನಾವು ಅರ್ಧ ಕಪ್ Sugar powder, ಅರ್ಧ ಕಪ್ಪಿನಷ್ಟು curd, ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನಿನಷ್ಟು vanilla essence ಹಾಕುತ್ತೇನೆ. ಈಗ ಮೊದಲು ನಾವು ಇದನ್ನು ಹೀಗೆ ವಿಸ್ಕ್ ಮಾಡಬೇಕು. ಈಗ ಇದನ್ನು ಒಳ್ಳೆ ರೀತಿಯಲ್ಲಿ ವಿಸ್ಕ್ ಮಾಡಿದ್ದೇನೆ, ಇಷ್ಟು ಸಾಕು. ಈಗ ಇದಕ್ಕೆ ನಾವು ಒಂದು ಸ್ಟ್ರೈನರನ್ನು ಇಟ್ಟು ಇದಕ್ಕೆ 1 ಕಪ್ ಮೈದಾ, ಕಾಲು ಕಪ್ Milk powder, 1 ಪಿಂಚಿನಷ್ಟು ಸಾಲ್ಟ್, ಇದಕ್ಕೆ ಅರ್ಧ ಟೀ ಸ್ಪೂನ್ನಷ್ಟು ಬೇಕಿಂಗ್ ಪೌಡರ್, ಕಾಲು ಟೀ ಸ್ಪೂನ್ ಬೇಕಿಂಗ್ ಸೋಡಾ ಇಷ್ಟನ್ನು ಹಾಕಿ ಮೊದಲು ಸ್ಟ್ರೈನ್ ಮಾಡಬೇಕು. ಈಗ ಮೊದಲು ನಾವು ಇದನ್ನು ಮೆಲ್ಲಗೆ ಹೀಗೆ ಸ್ಮೂತಲ್ಲಿ ಸ್ವಲ್ಪ ಹೀಗೆ ಒಂದು ಇದನ್ನು ಮಿಕ್ಸ್ ಕೊಡಬೇಕು ಇದಕ್ಕೆ. ಈಗ ನಾವು ಇದು ಗಟ್ಟಿಯಾಗಿದೆ. ಈಗ ಇದಕ್ಕೆ ಬೇಕಾಗುವಷ್ಟು ಸ್ವಲ್ಪ ಸ್ವಲ್ಪವೇ, ನಾನು ಇಲ್ಲಿ ಒಂದು ಅರ್ಧ ಕಪ್ ಹಾಲು ತಗೊಂಡಿದ್ದೇನೆ, ಇದರ ಸ್ವಲ್ಪ ಸ್ವಲ್ಪವೇ ಹಾಕಬೇಕು. ಹಾಕಿ ಇದನ್ನು ಹೀಗೆ ಹೀಗೆ ಮಿಕ್ಸ್ ಮಾಡಬೇಕು, ಹಗುರವಾಗಿ ಹೀಗೆ ಮಿಕ್ಸ್ ಮಾಡಬೇಕು. ಈಗ ಇದರ ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು, ಇಷ್ಟು ಅದಕ್ಕೆ ಇರಬೇಕು. ಈಗ ನಾವು ಇದಕ್ಕೆ ಒಂದು 3 ಸ್ಪೂನಿನಷ್ಟು ಟೂಟಿ ಫ್ರೂಟಿಯನ್ನು ಹಾಕುವ. ಈಗ ಇಲ್ಲಿ ಕಪ್ ಕೇಕಿನ ಮಿಕ್ಸರ್ ಈಗ ರೆಡಿಯಾಗಿದೆ. ಇದೀಗ ಈ ರೀತಿಯಾಗಿ ಬಂದಿದೆ, ಇಷ್ಟು ಸಾಕು. ಈಗ ನಾವು ಇದನ್ನು cupcake ಮೌಲ್ಡ್ಗೆ ಹಾಕುವ. ನಾನು ಇಲ್ಲಿ ಸಿಲಿಕಾನ್ ಮೌಲ್ಡನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನು ಬಟರ್ ಬ್ರಷ್ ಮಾಡಿ ಇಟ್ಟಿದ್ದೇನೆ. ಈಗ ನಾವು ಇದಕ್ಕೆ ಒಂದೊಂದೇ ಸ್ಪೂನ್ ಬ್ಯಾಟರನ್ನು ಫುಲ್ ಹಾಕಕೂಡದು, ಒಂದು 3/4 ಕಪ್ಪಿನಷ್ಟು ಹಾಕಬೇಕು, 3/4. ಇಲ್ಲಿ ನಾನು ಎಲ್ಲ ಕಪ್ಪಿಗೆ ಎಲ್ಲ ಮೌಲ್ಡಿಗೆ ಹಾಕಿಟ್ಟಿದ್ದೇನೆ. ಈಗ ನಾವು ಇದಕ್ಕೆ ಮೇಲೆ ಸ್ವಲ್ಪ ಹೀಗೆ ಟೂಟಿ ಫ್ರೂಟಿಯನ್ನು ಹಾಕಬೇಕು. ಈಗ ಈ ರೀತಿಯಲ್ಲಿ ನಾನು ಎಲ್ಲ tutti frutti ಹಾಕಿ ಇಟ್ಟಿದ್ದೇನೆ. ಈಗ ನಾವು ಇದನ್ನು ಓವೆನಲ್ಲಿ ಇಡುವ.
ಇಲ್ಲಿ ನಾನು ಈಗ 180 ಡಿಗ್ರಿಯಲ್ಲಿ ಒಂದು 25 ನಿಮಿಷ ಇದನ್ನು ಬೇಕ್ ಮಾಡಲು ಇಡುತ್ತೇನೆ. ಈಗ 25 ಮಿನಿಟ್ ಆಯಿತು. ಈಗ ನಾನು ಇದನ್ನು ಓವೆನ್ನಿಂದ ತೆಗೆಯುತ್ತೇನೆ. Vanilla cupcake ಇದು. ಇದಕ್ಕೆ ನಾನು ಇದು tutti frutti ಕೂಡ ಹಾಕಿದ್ದೇನೆ. ಈಗ ಇದು ತಯಾರಾಗಿದೆ ನೋಡಿ ಫ್ರೆಂಡ್ಸ್. ಈಗ ನಾನು ಇದನ್ನು ಓಪನ್ ಮಾಡಿ ನಿಮಗೆ ತೋರಿಸುತ್ತೇನೆ. ಈ ರೀತಿಯಾಗಿ ಬರುತ್ತದೆ, ತುಂಬ ಸ್ಮೂತಾಗಿರುತ್ತದೆ. ಈ ರೀತಿಯಾಗಿ ಸ್ಮೂತಾಗಿ ಬರುತ್ತದೆ. ತುಂಬ ಸ್ಮೂತ್ ಬಂದಿದೆ.